ಪ್ರತಿದಿನ ಎಕ್ಸ್ರೇಯಲ್ಲಿ ನಾವು ಮೂರು ಪ್ರಮುಖ ಸುದ್ದಿಗಳನ್ನ ನಿಮ್ಮ ಮುಂದೆ ಎಕ್ಸ್ಪೋಸ್ ಮಾಡ್ತೀವಿ. ಇವತ್ತು ಎಕ್ಸ್ರೇಯ ಮೊದಲ ಸುದ್ದಿಯನ್ನ ನೋಡೋಣ. ಹನಿ ಟ್ರ್ಯಾಪ್ ಕಹಾನಿಯಿಂದಾಗಿ ಕಾಂಗ್ರೆಸ್ ಸರ್ಕಾರಕ್ಕೆ ಆದ ಮುಜುಗರ ಮಾತ್ರ ಅಷ್ಟಿಷ್ಟಲ್ಲ. ಈ ಮುಜುಗರದಿಂದ ಹೊರಬರೋಕೆ ಕೈ ಸರ್ಕಾರ ಸರ್ಕಸ್ ನಡೆಸೋ ಹೊತ್ತಲ್ಲೇ ಈಗ ಮಾರ್ದನಿಸಿದೆ phone tapping ಸದ್ದು. ಆಡಳಿತಾರೂಢ ಹಾಗೂ ವಿಪಕ್ಷಗಳ ನಾಯಕರ ಫೋನ್ಗಳನ್ನ ಕದ್ದಾಲಿಸ್ತಾ ಇರೋ ಬಗ್ಗೆ ಕೇಳಿ ಬಂದಿದೆ ಆರೋಪ. ಇಲ್ಲಿ ಶಾಸಕರು, ಸಚಿವರು, ವಿಪಕ್ಷದ ಪ್ರಮುಖರ ಮೇಲೆ ಇಡಲಾಗಿದೆಯಂತೆ ಕಳ್ಳ ಕಿವಿ.
ಕೈನಲ್ಲಿ ಟ್ರ್ಯಾಪು ಟ್ರ್ಯಾಪು ಬರೀ ಇದೇಯ? ಶಾಸಕರು ಸಚಿವರ ಫೋನ್ಗೆ ಕಳ್ಳಗಿವಿಯ? ವಿಧಾನಸಭಾ ಅಂಗಳದಲ್ಲಿ ಕಳೆದ ವಾರ ಸಚಿವ ಕೆಎನ್ ರಾಜಣ್ಣ ಹನಿ ಟ್ರ್ಯಾಪ್ ಕೋಲಾಹಲ. ತಮ್ಮನ್ನ ಹನಿ ಟ್ರ್ಯಾಪ್ ಖೆಡ್ಡಾಗೆ ಬೀಳಿಸೋಕೆ ಒಂದಲ್ಲ ಎರಡು ಸಲ ಪ್ರಯತ್ನ ನಡೆದ ಬಗ್ಗೆ ಅಳಲು ಸದನದಲ್ಲೇ ತೋಡಿಕೊಂಡಿದ್ದು ಸೀನಿಯರ್ ಮಿನಿಸ್ಟರ್ ಕೆಎನ್ ರಾಜಣ್ಣ. ಇದು ದೇಶದಲ್ಲೇ ಸಂಚಲನ ಸೃಷ್ಟಿಸಿದ ಬೆನ್ನಲ್ಲೇ ಇದೀಗ ರಾಜ್ಯದಲ್ಲಿ ಪ್ರತಿಧ್ವನಿಸಿದ್ದು phone tapping.
ಈಗ ಸ್ವತಃ ಆಡಳಿತ ಪಕ್ಷದ ಶಾಸಕರೇ ನಮ್ಮ ಫೋನ್ ಕದ್ದಾಲಿಕೆ ಆಗ್ತಾ ಇದೆ ಅಂತ ಹೇಳಿದ್ಮೇಲೆ ಇದಕ್ಕಿಂತ ದಾಖಲೆ ಇನ್ನೇನು ಬೇಕಾಗಿದೆ? 100% ಈ ರಾಜ್ಯದಲ್ಲಿ ಸರ್ಕಾರ ರಾಜಕೀಯವಾಗಿ ಬಗ್ಬಡಿಬೇಕು ಅವರ ವಿರೋಧಿಗಳನ್ನು ಅಂಥೇಳಿ ಆಡಳಿತ ಪಕ್ಷ ಇರಲಿ, ವಿರೋಧ ಪಕ್ಷ ಇರಲಿ, ಯಾರೇ ಇದ್ರೂ ಕೂಡ ಅವರ ಫೋನ್ ಕದ್ದಾಲಿಕೆ ಮಾಡ್ತಾ ಇರೋದು ಸತ್ಯ ಅನ್ನೋ ಮಾತನ್ನು ನಾನು ಅವರ ಹೇಳಿಕೆಗೆ ಸಮರ್ಥನೆಯನ್ನು ಕೊಡ್ತಾ ಇದ್ದೀನಿ.
ಇಲ್ಲಿ ಖುದ್ದು ಪ್ರತಿಪಕ್ಷ ನಾಯಕ ಆರ್ ಅಶೋಕ್ಗೆ ತಮ್ಮ ಫೋನನ್ನ 2 ವರ್ಷಗಳಿಂದಲೂ ಕದ್ದಾಲಿಸಲಾಗ್ತಿದೆ ಅಂತ ಆಡಳಿತಾರೂಢ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಬಾಂಬ್ ಸಿಡಿಸಿದ್ದಾರೆ. ತಾವು ಮಾತ್ರವಲ್ಲ, ಕೇಂದ್ರ ಸಚಿವ hd kumaraswamy ಫೋನನ್ನ ಸಹ ಕದ್ದಾಲಿಸ್ತಿರೋ ಬಗ್ಗೆಯೂ ಬೊಟ್ಟು ಮಾಡಿದ್ದಾರೆ ಅಶೋಕ್.
100% ಎಲ್ಲರದು, ಎಲ್ಲ ವಿರೋಧ ಪಕ್ಷದವ್ರಿಗೂ phone tapping ಮಾಡ್ತಾ ಇದ್ದಾರೆ. ಅದೊಂದು ಜಾಲನೇ ಇಟ್ಕೊಂಡಿದ್ದಾರೆ. ಎಲ್ಲರದು, ಎಲ್ಲ ವಿರೋಧ ಪಕ್ಷದವ್ರದ್ದು ಕೂಡ ಆಗ್ತಾ ಇದೆ. ಇದರ ಬಗ್ಗೆ ಕುಮಾರಸ್ವಾಮಿಯವರು ಅವ್ರ ಸರ್ಕಾರ ಬಂದಾಗಿಂದ ಮಾಡ್ತಾ ಇದ್ದಾರೆ. ಕುಮಾರಸ್ವಾಮಿಯವರು ಹೇಳಿದ್ದಾರೆ, ನಾನು ಆ ಸಂದರ್ಭದಲ್ಲಿ ಹೇಳಿದ್ದೀನಿ, ಎಲ್ಲರದೂ ಕೂಡ ಹೌದು 2 ವರ್ಷದಿಂದ ಮಾಡ್ತಾನೆ ಇದ್ದಾರೆ.
ಇಲ್ಲಿ ಪ್ರತಿಪಕ್ಷ ಬಿಜೆಪಿ ಹಾಗೂ ಜೆಡಿಎಸ್ ಮುಖಂಡರು, ಶಾಸಕರು ಮಾತ್ರವಲ್ಲ, ಆಡಳಿತಾರೂಢ ಕಾಂಗ್ರೆಸ್ ಶಾಸಕರು ಹಾಗೂ ಸಚಿವರ ದೂರವಾಣಿಗಳಿಗೂ ಕದ್ದು ಕಿವಿ ಇಡಲಾಗ್ತಿದೆಯಂತೆ. ರಾಜಕೀಯವಾಗಿ ಪಕ್ಷ ವಿಪಕ್ಷಗಳ ಎದುರಾಳಿಗಳನ್ನ ಬಗ್ಗುಬಡಿಯೋ ನಿಟ್ಟಿನಲ್ಲಿ ಫೋನ್ ಕದ್ದಾಲಿಕೆಯಂಥ ಅನೈತಿಕ ಹಾದಿ ತುಳಿಯಲಾಗ್ತಿದೆ ಅನ್ನೋ ಆರೋಪ ಕೇಳಿ ಬಂದಿದೆ. ಇಲ್ಲಿ ಪ್ರತಿಪಕ್ಷದವರೇನೋ ಡೈರೆಕ್ಟ್ ಆಗಿ ಮೀಡಿಯಾ ಎದುರೇ ಫೋನ್ ಕಳ್ಳಗಿವಿ ಬಗ್ಗೆ ಆಕ್ರೋಶ ಹೊರಹಾಕಿದ್ದಾರೆ. ಆದ್ರೆ ಆಡಳಿತ ಪಕ್ಷದ ಸದಸ್ಯರಿಗಂತೂ ಇತ್ಲಾಗೆ ನುಂಗಕ್ಕಾಗೋಲ್ಲ, ಉಗುಳೋಕ್ಕೂ ಆಗೋಲ್ಲ ಅನ್ನೋ ಸ್ಥಿತಿ. ನೇರವಾಗಿ ದೂಷಣೆ ಮಾಡಿದ್ರೆ ಎಲ್ಲಿ ದೊಡ್ಡವರನ್ನ ಎದುರು ಹಾಕಿಕೊಳ್ಳಬೇಕಾದೀತೋ ಅನ್ನೋ ಅಳುಕು.
ಆದ್ರೂ ಇನ್ನೂ ಧೈರ್ಯವಾಗಿ ಹೈಕಮಾಂಡ್ ಕಿವಿಗೆ ಇದನ್ನ ಮುಟ್ಟಿಸಿದ್ದಾರಂತೆ ಕೆಲ ಕೈ ನಾಯಕರು. ಮೊದಲೇ ಸಿಎಂ ಗಾದಿಗಾಗಿ ಎರಡು ಬಣಗಳ ಮಧ್ಯೆ ತಿಕ್ಕಾಟ ನಡೆದಿರೋ ಹೊತ್ತಲ್ಲಿ ಬಂದಿದೆ ಶಾಸಕರು ಸಚಿವರ ಫೋನ್ ಕದ್ದಾಲಿಕೆ ಆರೋಪ. ಒಟ್ಟಾರೆ ರಾಜ್ಯದಲ್ಲಿ 37 ವರ್ಷಗಳ ಬಳಿಕ ದೊಡ್ಡ ಮಟ್ಟಕ್ಕೆ ಸದ್ದು ಮಾಡಿದೆ phone tapping case. ಆಗಿನ ಮುಖ್ಯಮಂತ್ರಿ ರಾಮಕೃಷ್ಣ ಹೆಗಡೆ ವಿರುದ್ಧ ಪ್ರಮುಖ 50 ಮುಖಂಡರ ಟೆಲಿಫೋನ್ ಕದ್ದಾಲಿಕೆ ಆರೋಪ ಕೇಳಿಬಂದಿತ್ತು. ಕೂಡಲೇ ದಿಲ್ಲಿಯಿಂದಲೇ ರಾಜೀನಾಮೆ ಪ್ರಕಟಿಸಬೇಕಾಯಿತು ಸಿಎಂ ಹೆಗಡೆ. ಇದಾದ ಬಳಿಕ ಈಗಾಗಲೇ ಆಳೋ ಸರ್ಕಾರಗಳ ವಿರುದ್ಧ ಫೋನ್ ಕದ್ದಾಲಿಕೆ ಗುಸುಗುಸು ಕೇಳಿ ಬಂದಿತ್ತಾದ್ರೂ ಹೆಗಡೆ ಟೈಮ್ನಲ್ಲಿ ಆದಷ್ಟು ಸಂಚಲನ ಮೂಡಿಸಿರಲಿಲ್ಲ. ಇದೀಗ ಹನಿ ಬಲೆಗೆ ಕೈ ಹೈರಾಣ ಆಗಿರೋ ಹೊತ್ತಲ್ಲೇ ಫೋನ್ ಕದ್ದಾಲಿಕೆ ಆರೋಪ ಧುತ್ತಂತ ಪ್ರತ್ಯಕ್ಷವಾಗಿದೆ. ಇದೊಂಥರ ಸಿದ್ದರಾಮಯ್ಯ ಸರ್ಕಾರಕ್ಕೆ ಒಂದಿಷ್ಟಾದ್ರೂ ಕಸಿವಿಸಿ ತರೋದ್ರಲ್ಲಿ ಎರಡು ಮಾತಿಲ್ಲ. ಹಲೋ ಅನ್ಬೇಕಾದ್ರೂ ಎರಡ್ ಸಲ ಯೋಚಿಸಬೇಕಾದ ಕಾಲ ಇದು. ಅನಾಮಧೇಯ ಯುವತಿಯರ ದನಿ ಬಂದ್ರೆ ಹೆದರೋದಿರ್ಲಿ, ಪರಿಚಿತರ ದನಿ ಕೇಳಿದ್ರೂ ಎಲ್ಲಿ ಟ್ಯಾಪ್ ಆಗ್ತಿದ್ಯೋ ಅನ್ನೋ ಆತಂಕ.
ನಿನ್ನೆವರೆಗೂ ಕೂಡ ಹನಿ ಟ್ರ್ಯಾಪ್ ಸದ್ದು ಗದ್ದಲವನ್ನ ಸೃಷ್ಟಿ ಮಾಡಿತ್ತು. ಇವತ್ತಿನಿಂದ ನಾವೇ ಬ್ರೇಕ್ ಮಾಡಿದ್ದು phone tapping ವಿಚಾರ ಇವತ್ತು ದೊಡ್ಡ ಮಟ್ಟದಲ್ಲಿ ಸಂಚಲನಕ್ಕೆ ಕಾರಣ ಆಗ್ತಾ ಇದೆ. ಹನಿ ಟ್ರ್ಯಾಪ್ ಆಯಿತು, ಈಗ ಹಲೋ ಟ್ರ್ಯಾಪ್. ರಾಜ್ಯದಲ್ಲಿ ಪ್ರಮುಖರ ಫೋನ್ಗಳಿಗೆ ಕಳ್ಳ ಕಿವಿ ಇದೆ. ಪ್ರಮುಖರ ಫೋನ್ಗಳನ್ನ ಕದ್ದಾಲಿಸ್ತಾ ಇದ್ದಾರೆ. ಯಾಕೆ ಹಿಂಗೆ? ಆಡಳಿತ ಪಕ್ಷ ವಿಪಕ್ಷ ಎರಡೂ ಕಡೆ ಈ ಕದ್ದಾಲಿಕೆ ನಡೀತಾ ಇದೆ. ಕೇವಲ ಆಡಳಿತ ಪಕ್ಷ ಮಾತ್ರ ಅಲ್ಲ, ವಿಪಕ್ಷಗಳ ನಾಯಕರ ಕಾಲ್ಗಳನ್ನು ಕೂಡ ಟ್ರ್ಯಾಪ್ ಮಾಡ್ತಾ ಇದ್ದಾರೆ ಅನ್ನುವ ಅನುಮಾನ ಇದೆ. ಶಾಸಕರು ಸಚಿವರ ಫೋನ್ ಮೇಲೆ ನಿಗಾ ಇಟ್ಟಿದ್ದಾರಂತೆ. ಯಾರು ಶಾಸಕರಿದ್ದಾರೆ, ಯಾರು ಸಚಿವರುಗಳು, ಅವರ ಫೋನ್ಗಳ ಮೇಲೂ ಕೂಡ ನಿಗಾ ಇಟ್ಟಿದ್ದಾರೆ. ಏನ್ ಮಾತಾಡ್ತಾರೆ, ಗೌಪ್ಯ ವಿಚಾರಗಳು ಏನ್ ಚರ್ಚೆ ಆಗತ್ತೆ, ಅವರ ಚಲನವಲನಗಳು ಎಲ್ಲವನ್ನು ಕೂಡ ಈ ಕಳ್ಳಗಿವಿಗಳು ಕೇಳಿಸ್ಕೊಳ್ತಾ ಇದ್ದಾವಂತೆ. HDK R Ashok ಮೇಲೆ ಆ ಕಿವಿ ಎಲ್ಲವನ್ನ ಕೇಳಿಸ್ಕೊಳ್ತಾ ಇದೆ. ಕೇಂದ್ರ ಮಂತ್ರಿ hd Kumaraswamy, R Ashok ಪ್ರತಿಪಕ್ಷ ನಾಯಕರು 2 ವರ್ಷದಿಂದ ಈ ಸರ್ಕಾರ ಯಾವಾಗ ಬಂತೋ ಅಥವಾ ಕಾಂಗ್ರೆಸ್ ಯಾವಾಗ ಸರ್ಕಾರಕ್ಕೆ ಬಂತೋ ಅಥವಾ ಅಧಿಕಾರಕ್ಕೆ ಬಂತೋ ಅವತ್ತಿನಿಂದಲೂ ಕೂಡ ನಮ್ಮ ಮೇಲೆ ನಮ್ಮನ್ನ ಆಲಿಸೋದು, ನಾವು ಮಾತಾಡೋದು ಕೇಳಿಸ್ಕೊಳ್ಳೋದು, ಈ ರೀತಿಯ ಒಂದು ಟ್ರ್ಯಾಪ್ ಮಾಡೋದು ನಡೀತಾ ಇದೆ ಅಂತೇಳಿ ವಿಪಕ್ಷದ ನಾಯಕರು ಒಪ್ಕೊಂಡಿದ್ದಾರೆ. ಕದ್ದಾಲಿಕೆ ಸುಳ್ಳು ಅಂತ ಪರಮೇಶ್ವರ್ ಇದಕ್ಕೊಂದು ಸ್ಪಷ್ಟನೆ ಕೊಟ್ಟಿದ್ದಾರೆ. ಇಲ್ಲ, ಇಂಥದ್ದೇನೂ ಇಲ್ಲ ಅಂತ ಹೇಳಿ. ಯಾಕಂತ ಹೇಳಿದ್ರೆ ಈಗ ಗೃಹ ಇಲಾಖೆಗೆ ಮಾತ್ರ ಇಂಥ ಅವಕಾಶಗಳಿರುತ್ತೆ, ಇನ್ನೊಬ್ಬರ ಫೋನ್ಗಳನ್ನ ಟ್ರ್ಯಾಪ್ ಮಾಡೋದು ಮತ್ತೊಂದು ಮಗದೊಂದು. ಯಾವ ಸಂದರ್ಭ ಅಂತ ಹೇಳಿದ್ರೆ ಅದು ಭದ್ರತೆಯ ವಿಷಯಗಳು ಬಂದಾಗ ಅಥವಾ ಏನಾದರೂ ಎಮರ್ಜೆನ್ಸಿ ಸಮಯದಲ್ಲಿ, ಇಂಥ ಸಮಯದಲ್ಲಿ ಫೋನ್ಗಳನ್ನ ಕದ್ದಾಲಿಕೆ ಮಾಡುವಂತಹ ಒಂದಿಷ್ಟು ಪ್ರೋಸೆಸ್ ಇರುತ್ತೆ. ಕೋರ್ಟ್ನಿಂದ ಆದೇಶ ಇದ್ರೆ ಅದೆಲ್ಲವೂ ಕೂಡ ನಡೆಯುತ್ತೆ. ಅದರ ಹೊರತಾಗಿ ಈ ರೀತಿಯಾಗಿ ಕದ್ದಾಲಿಕೆ ಮಾಡೋದಾದ್ರೆ ಅದು ಅಫೆನ್ಸ್ ಆಗುತ್ತೆ, ಕಾನೂನು ಬಾಹಿರ ಆಗುತ್ತೆ. CM ಆಗ್ಲಿ ನಾನಾಗ್ಲಿ ಕದ್ದಾಲಿಕೆಗೆ ಸೂಚಿಸಿಲ್ಲ. ಮುಖ್ಯಮಂತ್ರಿಗಳು ಹೇಳಬೇಕು ಅಥವಾ ಹೋಮ್ ಮಿನಿಸ್ಟರ್ ಹೇಳಬೇಕು. ಆದ್ರೆ ಯಾರೂ ಕೂಡ ಕದ್ದಾಲಿಕೆ ಬಗ್ಗೆ ಹೇಳಿಲ್ಲ ಅನ್ನೋದನ್ನ ಈಗ ಹೋಮ್ ಮಿನಿಸ್ಟರ್ ಹೇಳಿದ್ದಾರೆ. ನೋಡಿ, ದೂರು ಬಂದ್ರೆ ಕ್ರಮ ಅಂತೇಳಿ ಹೇಳ್ತಾ ಇದ್ದಾರೆ ಹೋಮ್ ಮಿನಿಸ್ಟರ್. ನೋಡಿ, ಇಂಥದ್ದೇನಾದ್ರೂ Phone tapping ಆಗಿದೆ, ನನ್ನ phone tapping ಆಗಿದೆ ಅಥವಾ ಟ್ಯಾಪ್ ಮಾಡ್ತಾ ಇದ್ದಾರೆ, ನಾನು ಮಾತಾಡಿರೋದನ್ನ ಇನ್ನೊಬ್ರು ಕೇಳಿಸ್ಕೊಳ್ತಾ ಇದ್ದಾರೆ, ಅದು ಕಳ್ಳ ಮಾರ್ಗದ ಮೂಲಕ, ಇಂಥದ್ದೇನಾದ್ರೂ ಅನುಮಾನ ಇದ್ರೆ, ಆ ಥರದ್ದೇನಾದ್ರೂ ಆಗಿದೆ ಅನ್ನೋದಾದ್ರೆ ಕಂಪ್ಲೇಂಟ್ ಕೊಟ್ಟರೆ ತನಿಖೆ ಆಗುತ್ತೆ ಅನ್ನೋದನ್ನ ಹೋಮ್ ಮಿನಿಸ್ಟರ್ ಹೇಳ್ತಾ ಇದ್ದಾರೆ. ಕಂಪ್ಲೇಂಟ್ ಬಂದ್ರೆ ತನಿಖೆ ಅಂತೇಳಿ ಪರಮೇಶ್ವರ್ ಹೇಳಿದ್ದಾರೆ. ಹಾಗಾದ್ರೆ ಪರಮೇಶ್ವರ್ ಈ phone tapping ಬಗ್ಗೆ ಏನ್ ಹೇಳಿದ್ದಾರೆ ಅನ್ನೋದನ್ನ ಮೊದಲು ನೋಡ್ಕೊಂಡು ಬರೋಣ ಬನ್ನಿ.
ಫೋನ್ ಕದ್ದಾಲಿಕೆ, ಇದು ಸಚಿವರು ಮತ್ತು ಶಾಸಕರದ್ದು ಕದ್ದಾಲಿಕೆ ಆಗ್ತಿದೆ ಅಂತ.
ಗೊತ್ತಿಲ್ಲ ನನಗೆ.
ಇಲ್ಲಿ ತನಕ ಯಾರು ಏನು ದೂರು ಆ ಥರದ್ದು?
ಯಾರೂ ದೂರು ಕೊಟ್ಟಿಲ್ಲ ನಮ್ಮ ಹತ್ರ. ನಮ್ಮ ಹತ್ರ ಯಾರೂ ದೂರು ಕೊಟ್ಟಿಲ್ಲ. ದೂರು ಬಂದರೆ ಅದಕ್ಕೇನು ಕ್ರಮ ತಗೋಬೇಕು ಅದು ತಗೊಳ್ತಾರೆ.
ಪ್ರತಿದಿನ ಎಕ್ಸ್ರೇಯಲ್ಲಿ ನಾವು ಮೂರು ಪ್ರಮುಖ ಸುದ್ದಿಗಳನ್ನ ನಿಮ್ಮ ಮುಂದೆ ಎಕ್ಸ್ಪೋಸ್ ಮಾಡ್ತೀವಿ. ಇವತ್ತು ಎಕ್ಸ್ರೇಯ ಮೊದಲ ಸುದ್ದಿಯನ್ನ ನೋಡೋಣ. ಹನಿ ಟ್ರ್ಯಾಪ್ ಕಹಾನಿಯಿಂದಾಗಿ ಕಾಂಗ್ರೆಸ್ ಸರ್ಕಾರಕ್ಕೆ ಆದ ಮುಜುಗರ ಮಾತ್ರ ಅಷ್ಟಿಷ್ಟಲ್ಲ. ಈ ಮುಜುಗರದಿಂದ ಹೊರಬರೋಕೆ ಕೈ ಸರ್ಕಾರ ಸರ್ಕಸ್ ನಡೆಸೋ ಹೊತ್ತಲ್ಲೇ ಈಗ ಮಾರ್ದನಿಸಿದೆ phone tapping ಸದ್ದು. ಆಡಳಿತಾರೂಢ ಹಾಗೂ ವಿಪಕ್ಷಗಳ ನಾಯಕರ ಫೋನ್ಗಳನ್ನ ಕದ್ದಾಲಿಸ್ತಾ ಇರೋ ಬಗ್ಗೆ ಕೇಳಿ ಬಂದಿದೆ ಆರೋಪ. ಇಲ್ಲಿ ಶಾಸಕರು, ಸಚಿವರು, ವಿಪಕ್ಷದ ಪ್ರಮುಖರ ಮೇಲೆ ಇಡಲಾಗಿದ್ಯಂತೆ ಕಳ್ಳ ಕಿವಿ.
ಕೈನಲ್ಲಿ ಟ್ರ್ಯಾಪು ಟ್ರ್ಯಾಪು ಬರೀ ಇದೇಯ? ಶಾಸಕರು ಸಚಿವರ ಫೋನ್ಗೆ ಕಳ್ಳಗಿವಿಯ? ವಿಧಾನಸಭಾ ಅಂಗಳದಲ್ಲಿ ಕಳೆದ ವಾರ ಸಚಿವ ಕೆಎನ್ ರಾಜಣ್ಣ ಹನಿ ಟ್ರ್ಯಾಪ್ ಕೋಲಾಹಲ. ತಮ್ಮನ್ನ ಹನಿ ಟ್ರ್ಯಾಪ್ ಖೆಡ್ಡಾಗೆ ಬೀಳಿಸೋಕೆ ಒಂದಲ್ಲ ಎರಡು ಸಲ ಪ್ರಯತ್ನ ನಡೆದ ಬಗ್ಗೆ ಅಳಲು ಸದನದಲ್ಲೇ ತೋಡಿಕೊಂಡಿದ್ದು ಸೀನಿಯರ್ ಮಿನಿಸ್ಟರ್ ಕೆಎನ್ ರಾಜಣ್ಣ. ಇದು ದೇಶದಲ್ಲೇ ಸಂಚಲನ ಸೃಷ್ಟಿಸಿದ ಬೆನ್ನಲ್ಲೇ ಇದೀಗ ರಾಜ್ಯದಲ್ಲಿ ಪ್ರತಿಧ್ವನಿಸಿದ್ದು phone tapping.
ಈಗ ಸ್ವತಃ ಆಡಳಿತ ಪಕ್ಷದ ಶಾಸಕರೇ ನಮ್ಮ ಫೋನ್ ಕದ್ದಾಲಿಕೆ ಆಗ್ತಾ ಇದೆ ಅಂತ ಹೇಳಿದ್ಮೇಲೆ ಇದಕ್ಕಿಂತ ದಾಖಲೆ ಇನ್ನೇನು ಬೇಕಾಗಿದೆ? 100% ಈ ರಾಜ್ಯದಲ್ಲಿ ಸರ್ಕಾರ ರಾಜಕೀಯವಾಗಿ ಬಗ್ಬಡಿಬೇಕು ಅವರ ವಿರೋಧಿಗಳನ್ನು ಅಂಥೇಳಿ ಆಡಳಿತ ಪಕ್ಷ ಇರಲಿ, ವಿರೋಧ ಪಕ್ಷ ಇರಲಿ, ಯಾರೇ ಇದ್ರೂ ಕೂಡ ಅವರ ಫೋನ್ ಕದ್ದಾಲಿಕೆ ಮಾಡ್ತಾ ಇರೋದು ಸತ್ಯ ಅನ್ನೋ ಮಾತನ್ನು ನಾನು ಅವರ ಹೇಳಿಕೆಗೆ ಸಮರ್ಥನೆಯನ್ನು ಕೊಡ್ತಾ ಇದ್ದೀನಿ.
ಇಲ್ಲಿ ಖುದ್ದು ಪ್ರತಿಪಕ್ಷ ನಾಯಕ r ashok ತಮ್ಮ ಫೋನನ್ನ 2 ವರ್ಷಗಳಿಂದಲೂ ಕದ್ದಾಲಿಸಲಾಗ್ತಿದೆ ಅಂತ ಆಡಳಿತಾರೂಢ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಬಾಂಬ್ ಸಿಡಿಸಿದ್ದಾರೆ. ತಾವು ಮಾತ್ರವಲ್ಲ, ಕೇಂದ್ರ ಸಚಿವ hd kumaraswamy ಫೋನನ್ನ ಸಹ ಕದ್ದಾಲಿಸ್ತಿರೋ ಬಗ್ಗೆಯೂ ಬೊಟ್ಟು ಮಾಡಿದ್ದಾರೆ ಅಶೋಕ್.
100% ಎಲ್ಲರದು, ಎಲ್ಲ ವಿರೋಧ ಪಕ್ಷದವರು phone tapping ಮಾಡ್ತಾ ಇದ್ದಾರೆ. ಅದೊಂದು ಜಾಲನೇ ಇಟ್ಕೊಂಡಿದ್ದಾರೆ. ಎಲ್ಲರದು, ಎಲ್ಲ ವಿರೋಧ ಪಕ್ಷದವ್ರದ್ದು ಕೂಡ ಆಗ್ತಾ ಇದೆ. ಇದ್ರ ಬಗ್ಗೆ ಕುಮಾರಸ್ವಾಮಿ ಅವರು ಅವ್ರ ಸರ್ಕಾರ ಬಂದಾಗಿಂದ ಮಾಡ್ತಾ ಇದ್ದಾರೆ. ಕುಮಾರಸ್ವಾಮಿ ಅವರು ಹೇಳಿದ್ದಾರೆ, ನಾನು ಆ ಸಂದರ್ಭದಲ್ಲಿ ಹೇಳಿದ್ದೀನಿ, ಎಲ್ಲರದೂ ಕೂಡ. ಹೌದು, 2 ವರ್ಷದಿಂದ ಮಾಡ್ತಾನೆ ಇದ್ದಾರೆ.
ಇಲ್ಲಿ ಪ್ರತಿಪಕ್ಷ ಬಿಜೆಪಿ ಹಾಗೂ ಜೆಡಿಎಸ್ ಮುಖಂಡರು, ಶಾಸಕರು ಮಾತ್ರವಲ್ಲ, ಆಡಳಿತಾರೂಢ ಕಾಂಗ್ರೆಸ್ ಶಾಸಕರು ಹಾಗೂ ಸಚಿವರ ದೂರವಾಣಿಗಳಿಗೂ ಕದ್ದು ಕಿವಿ ಇಡಲಾಗ್ತಿದೆಯಂತೆ. ರಾಜಕೀಯವಾಗಿ ಪಕ್ಷ ವಿಪಕ್ಷಗಳ ಎದುರಾಳಿಗಳನ್ನ ಬಗ್ಗುಬಡಿಯೋ ನಿಟ್ಟಿನಲ್ಲಿ ಫೋನ್ ಕದ್ದಾಲಿಕೆಯಂಥ ಅನೈತಿಕ ಹಾದಿ ತುಳಿಯಲಾಗ್ತಿದೆ ಅನ್ನೋ ಆರೋಪ ಕೇಳಿ ಬಂದಿದೆ. ಇಲ್ಲಿ ಪ್ರತಿಪಕ್ಷದವರೇನೋ ಡೈರೆಕ್ಟ್ ಆಗಿ ಮೀಡಿಯಾ ಎದುರೇ ಫೋನ್ ಕಳ್ಳಗಿವಿ ಬಗ್ಗೆ ಆಕ್ರೋಶ ಹೊರಹಾಕಿದ್ದಾರೆ. ಆದ್ರೆ ಆಡಳಿತ ಪಕ್ಷದ ಸದಸ್ಯರಿಗಂತೂ ಇತ್ಲಾಗೆ ನುಂಗಕ್ಕಾಗೋಲ್ಲ, ಉಗುಳೋಕ್ಕೂ ಆಗೋಲ್ಲ ಅನ್ನೋ ಸ್ಥಿತಿ. ನೇರವಾಗಿ ದೂಷಣೆ ಮಾಡಿದ್ರೆ ಎಲ್ಲಿ ದೊಡ್ಡವರನ್ನ ಎದುರು ಹಾಕಿಕೊಳ್ಳಬೇಕಾದೀತೋ ಅನ್ನೋ ಅಳುಕು. ಆದ್ರೂ ಇನ್ನೂ ಧೈರ್ಯವಾಗಿ ಹೈಕಮಾಂಡ್ ಕಿವಿಗೆ ಇದನ್ನ ಮುಟ್ಟಿಸಿದ್ದಾರಂತೆ ಕೆಲ ಕೈ ನಾಯಕರು. ಮೊದಲೇ ಸಿಎಂ ಗಾದಿಗಾಗಿ ಎರಡು ಬಣಗಳ ಮಧ್ಯೆ ತಿಕ್ಕಾಟ ನಡೆದಿರೋ ಹೊತ್ತಲ್ಲಿ ಬಂದಿದೆ ಶಾಸಕರು ಸಚಿವರ ಫೋನ್ ಕದ್ದಾಲಿಕೆ ಆರೋಪ. ಒಟ್ಟಾರೆ ರಾಜ್ಯದಲ್ಲಿ 37 ವರ್ಷಗಳ ಬಳಿಕ ದೊಡ್ಡ ಮಟ್ಟಕ್ಕೆ ಸದ್ದು ಮಾಡಿದೆ phone tapping case. ಆಗಿನ ಮುಖ್ಯಮಂತ್ರಿ ರಾಮಕೃಷ್ಣ ಹೆಗಡೆ ವಿರುದ್ಧ ಪ್ರಮುಖ 50 ಮುಖಂಡರ ಟೆಲಿಫೋನ್ ಕದ್ದಾಲಿಕೆ ಆರೋಪ ಕೇಳಿಬಂದಿತ್ತು. ಕೂಡಲೇ ದಿಲ್ಲಿಯಿಂದಲೇ ರಾಜೀನಾಮೆ ಪ್ರಕಟಿಸಬೇಕಾಯಿತು ಸಿಎಂ ಹೆಗಡೆ. ಇದಾದ ಬಳಿಕ ಈಗಾಗಲೇ ಆಳೋ ಸರ್ಕಾರಗಳ ವಿರುದ್ಧ ಫೋನ್ ಕದ್ದಾಲಿಕೆ ಗುಸುಗುಸು ಕೇಳಿ ಬಂದಿತ್ತಾದ್ರೂ ಹೆಗಡೆ ಟೈಮ್ನಲ್ಲಿ ಆದಷ್ಟು ಸಂಚಲನ ಮೂಡಿಸಿರಲಿಲ್ಲ. ಇದೀಗ ಹನಿ ಬಲೆಗೆ ಕೈ ಹೈರಾಣ ಆಗಿರೋ ಹೊತ್ತಲ್ಲೇ ಫೋನ್ ಕದ್ದಾಲಿಕೆ ಆರೋಪ ಧುತ್ತಂತ ಪ್ರತ್ಯಕ್ಷವಾಗಿದೆ. ಇದೊಂಥರ ಸಿದ್ದರಾಮಯ್ಯ ಸರ್ಕಾರಕ್ಕೆ ಒಂದಿಷ್ಟಾದ್ರೂ ಕಸಿವಿಸಿ ತರೋದ್ರಲ್ಲಿ ಎರಡು ಮಾತಿಲ್ಲ. ಹಲೋ ಅನ್ಬೇಕಾದ್ರೂ ಎರಡ್ ಸಲ ಯೋಚಿಸಬೇಕಾದ ಕಾಲ ಇದು. ಅನಾಮಧೇಯ ಯುವತಿಯರ ದನಿ ಬಂದ್ರೆ ಹೆದರೋದಿರ್ಲಿ, ಪರಿಚಿತರ ದನಿ ಕೇಳಿದ್ರೂ ಎಲ್ಲಿ ಟ್ಯಾಪ್ ಆಗ್ತಿದ್ಯೋ ಅನ್ನೋ ಆತಂಕ.
ನಿನ್ನೆವರೆಗೂ ಕೂಡ ಹನಿ ಟ್ರ್ಯಾಪ್ ಸದ್ದು ಗದ್ದಲವನ್ನ ಸೃಷ್ಟಿ ಮಾಡಿತ್ತು. ಇವತ್ತಿನಿಂದ ನಾವೇ ಬ್ರೇಕ್ ಮಾಡಿದ್ದು. Phone tapping ವಿಚಾರ ಇವತ್ತು ದೊಡ್ಡ ಮಟ್ಟದಲ್ಲಿ ಸಂಚಲನಕ್ಕೆ ಕಾರಣ ಆಗ್ತಾ ಇದೆ. ಹನಿ ಟ್ರ್ಯಾಪ್ ಆಯಿತು, ಈಗ ಹಲೋ ಟ್ರ್ಯಾಪ್. ರಾಜ್ಯದಲ್ಲಿ ಪ್ರಮುಖರ ಫೋನ್ಗಳಿಗೆ ಕಳ್ಳ ಕಿವಿ ಇದೆ. ಪ್ರಮುಖರ ಫೋನ್ಗಳನ್ನ ಕದ್ದಾಲಿಸ್ತಾ ಇದ್ದಾರೆ. ಯಾಕೆ ಹಿಂಗೆ? ಆಡಳಿತ ಪಕ್ಷ ವಿಪಕ್ಷ ಎರಡೂ ಕಡೆ ಈ ಕದ್ದಾಲಿಕೆ ನಡೀತಾ ಇದೆ. ಕೇವಲ ಆಡಳಿತ ಪಕ್ಷ ಮಾತ್ರ ಅಲ್ಲ, ವಿಪಕ್ಷಗಳ ನಾಯಕರ ಕಾಲ್ಗಳನ್ನು ಕೂಡ ಟ್ರ್ಯಾಪ್ ಮಾಡ್ತಾ ಇದ್ದಾರೆ ಅನ್ನುವ ಅನುಮಾನ ಇದೆ. ಶಾಸಕರು ಸಚಿವರ ಫೋನ್ ಮೇಲೆ ನಿಗಾ ಇಟ್ಟಿದ್ದಾರಂತೆ. ಯಾರು ಶಾಸಕರಿದ್ದಾರೆ, ಯಾರು ಸಚಿವರುಗಳು, ಅವರ ಫೋನ್ಗಳ ಮೇಲೂ ಕೂಡ ನಿಗಾ ಇಟ್ಟಿದ್ದಾರೆ. ಏನ್ ಮಾತಾಡ್ತಾರೆ, ಗೌಪ್ಯ ವಿಚಾರಗಳು ಏನ್ ಚರ್ಚೆ ಆಗತ್ತೆ, ಅವರ ಚಲನವಲನಗಳು ಎಲ್ಲವನ್ನು ಕೂಡ ಈ ಕಳ್ಳಗಿವಿಗಳು ಕೇಳಿಸ್ಕೊಳ್ತಾ ಇದ್ದಾವಂತೆ. HDK R Ashok ಮೇಲೆ ಆ ಕಿವಿ ಎಲ್ಲವನ್ನ ಕೇಳಿಸ್ಕೊಳ್ತಾ ಇದೆ. ಕೇಂದ್ರ ಮಂತ್ರಿ hd kumaraswamy, R Ashok ಪ್ರತಿಪಕ್ಷ ನಾಯಕರು 2 ವರ್ಷದಿಂದ ಈ ಸರ್ಕಾರ ಯಾವಾಗ ಬಂತೋ ಅಥವಾ ಕಾಂಗ್ರೆಸ್ ಯಾವಾಗ ಸರ್ಕಾರಕ್ಕೆ ಬಂತೋ ಅಥವಾ ಅಧಿಕಾರಕ್ಕೆ ಬಂತೋ ಅವತ್ತಿನಿಂದಲೂ ಕೂಡ ನಮ್ಮ ಮೇಲೆ ನಮ್ಮನ್ನ ಆಲಿಸೋದು, ನಾವು ಮಾತಾಡೋದನ್ನ ಕೇಳಿಸ್ಕೊಳ್ಳೋದು, ಈ ರೀತಿಯ ಒಂದು ಟ್ರ್ಯಾಪ್ ಮಾಡೋದು ನಡೀತಾ ಇದೆ ಅಂತೇಳಿ ವಿಪಕ್ಷದ ನಾಯಕರು ಒಪ್ಕೊಂಡಿದ್ದಾರೆ. ಕದ್ದಾಲಿಕೆ ಸುಳ್ಳು ಅಂತ ಪರಮೇಶ್ವರ್ ಇದಕ್ಕೊಂದು ಸ್ಪಷ್ಟನೆ ಕೊಟ್ಟಿದ್ದಾರೆ. ಇಲ್ಲ, ಇಂಥದ್ದೇನೂ ಇಲ್ಲ ಅಂತ ಹೇಳಿ. ಯಾಕಂತ ಹೇಳಿದ್ರೆ ಈಗ ಗೃಹ ಇಲಾಖೆಗೆ ಮಾತ್ರ ಇಂಥ ಅವಕಾಶಗಳಿರುತ್ತೆ, ಇನ್ನೊಬ್ಬರ ಫೋನ್ಗಳನ್ನ ಟ್ರ್ಯಾಪ್ ಮಾಡೋದು ಮತ್ತೊಂದು ಮಗದೊಂದು. ಯಾವ ಸಂದರ್ಭ ಅಂತ ಹೇಳಿದ್ರೆ ಅದು ಭದ್ರತೆಯ ವಿಷಯಗಳು ಬಂದಾಗ ಅಥವಾ ಏನಾದರೂ ಎಮರ್ಜೆನ್ಸಿ ಸಮಯದಲ್ಲಿ, ಇಂಥ ಸಮಯದಲ್ಲಿ ಫೋನ್ಗಳನ್ನ ಕದ್ದಾಲಿಕೆ ಮಾಡುವಂತಹ ಒಂದಿಷ್ಟು ಪ್ರೋಸೆಸ್ ಇರುತ್ತೆ. ಕೋರ್ಟ್ನಿಂದ ಆದೇಶ ಇದ್ರೆ ಅದೆಲ್ಲವೂ ಕೂಡ ನಡೆಯುತ್ತೆ. ಅದರ ಹೊರತಾಗಿ ಈ ರೀತಿಯಾಗಿ ಕದ್ದಾಲಿಕೆ ಮಾಡೋದಾದ್ರೆ ಅದು ಅಫೆನ್ಸ್ ಆಗುತ್ತೆ, ಕಾನೂನು ಬಾಹಿರ ಆಗುತ್ತೆ. ಸಿಎಂ ಆಗ್ಲಿ ನಾನಾಗ್ಲಿ ಕದ್ದಾಲಿಕೆಗೆ ಸೂಚಿಸಿಲ್ಲ. ಮುಖ್ಯಮಂತ್ರಿಗಳು ಹೇಳಬೇಕು ಅಥವಾ ಹೋಮ್ ಮಿನಿಸ್ಟರ್ ಹೇಳಬೇಕು. ಆದ್ರೆ ಯಾರೂ ಕೂಡ ಕದ್ದಾಲಿಕೆ ಬಗ್ಗೆ ಹೇಳಿಲ್ಲ ಅನ್ನೋದನ್ನ ಈಗ ಹೋಮ್ ಮಿನಿಸ್ಟರ್ ಹೇಳಿದ್ದಾರೆ. ನೋಡಿ, ದೂರು ಬಂದ್ರೆ ಕ್ರಮ ಅಂತೇಳಿ ಹೇಳ್ತಾ ಇದ್ದಾರೆ ಹೋಮ್ ಮಿನಿಸ್ಟರ್. ನೋಡಿ, ಇಂಥದ್ದೇನಾದ್ರೂ phone tapping ಆಗಿದೆ, ನನ್ನ phone tapping ಆಗಿದೆ ಅಥವಾ ಟ್ಯಾಪ್ ಮಾಡ್ತಾ ಇದ್ದಾರೆ, ನಾನು ಮಾತಾಡಿರೋದನ್ನ ಇನ್ನೊಬ್ರು ಕೇಳಿಸ್ಕೊಳ್ತಾ ಇದ್ದಾರೆ, ಅದು ಕಳ್ಳ ಮಾರ್ಗದ ಮೂಲಕ, ಇಂಥದ್ದೇನಾದ್ರೂ ಅನುಮಾನ ಇದ್ರೆ ಆ ಥರದ್ದೇನಾದ್ರೂ ಆಗಿದೆ ಅನ್ನೋದಾದ್ರೆ ಕಂಪ್ಲೇಂಟ್ ಕೊಟ್ರೆ ತನಿಖೆ ಆಗುತ್ತೆ ಅನ್ನೋದನ್ನ ಹೋಮ್ ಮಿನಿಸ್ಟರ್ ಹೇಳ್ತಾ ಇದ್ದಾರೆ. ಕಂಪ್ಲೇಂಟ್ ಬಂದ್ರೆ ತನಿಖೆ ಅಂತೇಳಿ ಪರಮೇಶ್ವರ್ ಹೇಳಿದ್ದಾರೆ. ಹಾಗಾದ್ರೆ ಪರಮೇಶ್ವರ್ ಈ phone tapping ಬಗ್ಗೆ ಏನ್ ಹೇಳಿದ್ದಾರೆ ಅನ್ನೋದನ್ನ ಮೊದಲು ನೋಡ್ಕೊಂಡು ಬರೋಣ ಬನ್ನಿ.
ಫೋನ್ ಕದ್ದಾಲಿಕೆ ಇದು ಸಚಿವರು ಮತ್ತು ಶಾಸಕರದು ಕದ್ದಾಲಿಕೆ ಆಗ್ತಿದೆ ಅಂತ.
ಗೊತ್ತಿಲ್ಲ ನನಗೆ.
ಇಲ್ಲಿ ತನಕ ಯಾರು ಏನು ದೂರು ಆ ಥರದ್ದು?
ಯಾರೂ ದೂರು ಕೊಟ್ಟಿಲ್ಲ ನಮ್ಮ ಹತ್ರ. ನಮ್ಮ ಹತ್ರ ಯಾರೂ ದೂರು ಕೊಟ್ಟಿಲ್ಲ. ದೂರು ಬಂದರೆ ಅದಕ್ಕೇನು ಕ್ರಮ ತಗೋಬೇಕೋ ಅದು ತಗೊಳ್ತಾರೆ.